Astro Puja ಪ್ರಸ್ತುತಪಡಿಸುವ ಸಂಭವಾಮಿ ಜ್ಯೋತಿಷ್ಯ ಪರಿಹಾರಗಳ ಅಕ್ಷಯ ಪಾತ್ರೆ ಈ ಕಾರ್ಯಕ್ರಮದಲ್ಲಿ ಮೃಗಾಂಕ ರಾಶಿ ಚಕ್ರ ಅನ್ನೋ ಉಪವಿಭಾಗದಲ್ಲಿ ಈಗ ಮಕರ ರಾಶಿಯವರ ಸೆಪ್ಟೆಂಬರ್ ತಿಂಗಳಿನ ಮಾಸ ಭವಿಷ್ಯದ ಬಗ್ಗೆ ಸ್ವಲ್ಪ ಗಮನ ಹರಿಸೋಣ. ಮಕರ ರಾಶಿಯವರಿಗೆ ಈ ತಿಂಗಳಿನಲ್ಲಿ 7 ಮತ್ತು 8ನೇ ಮನೆಯಲ್ಲಿ ಸಂಚಾರ ಮಾಡತಕ್ಕಂಥ ಶುಕ್ರ, 8 ಮತ್ತು 9ರಲ್ಲಿ ಸಂಚಾರ ಮಾಡ್ತಾ ಇರತಕ್ಕಂಥ ರವಿ ಮತ್ತು ಬುಧ, 9 ಮತ್ತು 10ರಲ್ಲಿ ಸಂಚಾರ ಮಾಡ್ತಾ ಇರತಕ್ಕಂಥ ಕುಜ, ಇದರ ಜೊತೆಯಲ್ಲಿ 2ನೇ ಮನೆಯಲ್ಲಿ ಸಂಭವಿಸ್ತಾ ಇರತಕ್ಕಂಥ ರಾಹುಗ್ರಸ್ತ ಚಂದ್ರಗ್ರಹಣ. ಮಿಶ್ರ ಫಲಿತಾಂಶಗಳು ನಿಮಗೆ ಒಂದು ರೀತಿಯಲ್ಲಿ ಹೇಳಬೇಕು ಅಂದರೆ 60-40 ಅಂತ ಹೇಳ್ಬೋದು ನಾವು. ಆದರೆ 60 ನೆಗೆಟಿವ್ ಆಗಿರುತ್ತೆ, 40 ಪಾಸಿಟಿವ್ ಆಗಿರುತ್ತೆ. ಈ ಬಗ್ಗೆ ಜಾಗ್ರತೆಯಿಂದ ಇರಬೇಕಾಗತ್ತೆ. ಎಷ್ಟೋ ಬಾರಿ ಹೇಳ್ತಾ ಇರ್ತೀನಿ ಮಕರ ರಾಶಿಯವರಿಗೆ ನಾನು, ನೀವು ತುಂಬ ಬ್ಯಾಲೆನ್ಸ್ಡ್ ಆಗಿರ್ತೀರಾ, ಚಾಕಚಕ್ಯತೆ ಜಾಸ್ತಿ ಇರುತ್ತೆ ನಿಮಗೆ, ಮಲ್ಟಿ ಟ್ಯಾಲೆಂಟೆಡ್ ಆಗಿರ್ತೀರಾ, ಆದರೆ ಓವರ್ ಕಾನ್ಫಿಡೆನ್ಸ್ ಮಾತ್ರ ನಿಮಗೆ ಮುಳುವಾಗುತ್ತೆ. ಸಮಯಕ್ಕೆ ಸರಿಯಾಗಿ ಕೆಲಸ ಮಾಡದೆ ಕೆಲವೊಂದು ಅವಕಾಶಗಳನ್ನು ನೀವು ಕಳ್ಕೊಳ್ಳತಕ್ಕಂಥ ಸಾಧ್ಯತೆಗಳಿರುತ್ತೆ. ಈ ಸಂದರ್ಭದಲ್ಲಿ 7ನೇ ಮನೆಯಲ್ಲಿ ಶುಕ್ರ ಇದ್ದಾಗ ಹಲವಾರು ಅವಕಾಶಗಳನ್ನು ಒದಗಿಸ್ಕೊಡ್ತಾನೆ. ಅದನ್ನು ಸಕಾಲದಲ್ಲಿ ನೀವು ಸ್ಪಂದಿಸದೆ ಒಂದು ಮೇಲ್ ಕಳಿಸ್ಬೇಕು, ಒಂದು ರೆಸ್ಪಾಂಡ್ ಮಾಡಬೇಕು, ಇಲ್ಲ ಒಂದು ಏನೋ ಒಂದು ಕಮ್ಯುನಿಕೇಷನ್ನಲ್ಲಿ ಬಿಲ್ಡ್ ಮಾಡಬೇಕು, ಆ ಕೆಲಸ ಮಾಡಿರೋದ್ರಿಂದ ಶುಕ್ರ 8ನೇ ಮನೆಗೆ ಹೋದಾಗ ಆ ಅವಕಾಶ ಕೈತಪ್ಪಿ ಹೋಗಿರುತ್ತೆ. ನಂತರ ನೀವೆಷ್ಟೇ ಹಲಬುದ್ರು, ಎಷ್ಟೇ ಪಶ್ಚಾತ್ತಾಪ ಪಟ್ಟರು ಏನೂ ಉಪಯೋಗ ಇರೋದಿಲ್ಲ. ಹಾಗಾಗಿ ತಿಂಗಳ ಮೊದಲ 15 ದಿವಸದಲ್ಲಿ ಮಾತ್ರ ಈ ಥರ ಆಪರ್ಚುನಿಟೀಸ್ ಬಂದಾಗ ಅದನ್ನು ಗ್ರ್ಯಾಬ್ ಮಾಡತಕ್ಕಂಥ ವ್ಯಕ್ತಿಗಳಾಗಬೇಕು ನೀವು. ರವಿ ಮತ್ತು ಬುಧ ನಿಮಗೆ 8ನೇ ಮನೆಯಲ್ಲಿದ್ದಾಗ ಹಲವಾರು ರೀತಿಯಾದಂಥ ಸಮಸ್ಯೆಗಳಾಗುತ್ತೆ. ನಿಮ್ಮನ್ನು ಸಿಕ್ಕಾಕಿಸಬೇಕು, ನಿಮ್ಮನ್ನು ಯಾವುದೋ ಒಂದು ರೀತಿಯಲ್ಲಿ ನಿಮ್ಮನ್ನು ಮಟ್ಟ ಹಾಕಬೇಕು ಅಂತ ಹಲವಾರು ಜನ ವ್ಯಕ್ತಿಗಳು ಕಾಯ್ತಾ ಇರ್ತಾರೆ. ನಿಮ್ಮ ಏಳಿಗೆಯನ್ನು, ನಿಮ್ಮ ಕಂಟಿನ್ಯೂಸ್ ಗ್ರೋತ್ ಅನ್ನತಕ್ಕಂಥದ್ದು ಏನಿದೆ ಇದನ್ನು ನೋಡಿ ಹೊಟ್ಟೆ ಉರಿ ಪಡ್ಕೊಳ್ತಕ್ಕಂಥ ವ್ಯಕ್ತಿಗಳಿರ್ತಾರೆ. ಅವರು ಒಂದಲ್ಲ ಒಂದು ಸಂಚುಗಳನ್ನು ಮಾಡ್ತಾನೇ ಇರ್ತಾರೆ. ಇವರೆಲ್ಲರಿಂದ ಹೊರಗಡೆ ಬರೋದಕ್ಕೆ ನಿಮಗಿರತಕ್ಕಂಥ ಅನುಕೂಲ ಅಂತಂದರೆ ವಾಂಛಾಕಲ್ಪಲತಾ ದೇವಿಯ ಒಂದು ಆರಾಧನೆಯನ್ನು ಮಾಡ್ತಕ್ಕಂಥದ್ದು. ಈ ಸ್ವರೂಪದಲ್ಲಿ ದೇವಿಯನ್ನು ಆರಾಧನೆ ಮಾಡಿದ್ದಾದಲ್ಲಿ ಆ ತಾಯಿ ನಿಮ್ಮನ್ನು ರಕ್ಷಣೆಯನ್ನು ಮಾಡ್ತಾಳೆ, ಏನು ತೊಂದರೆ ಇರೋದಿಲ್ಲ. ರವಿ ಬುಧ 9ನೇ ಮನೆಗೆ ಬರ್ತಾ ಇದ್ದಾಗ ಆಟೋಮ್ಯಾಟಿಕ್ಕಾಗಿ ಈ ಸಮಯದಿಂದ ಈ ಒಂದು ವಿಷವಲಯದಿಂದ ನೀವು ಹೊರಗಡೆ ಬರ್ತೀರಾ, ಎಲ್ಲವೂ ಶುಭವಾಗುತ್ತೆ ನಿಮಗೆ. ಕುಜ 9ರಲ್ಲಿದ್ದಾಗಲೂ ನಿಮಗೆ ಒಳ್ಳೆಯ ಫಲಿತಾಂಶ ಕೊಡ್ತಾನೆ, 10ನೇ ಮನೆಯಲ್ಲಿದ್ದಾಗಲೂ ಅಷ್ಟೇ ಇನ್ನೂ ಒಳ್ಳೆಯ ಫಲಿತಾಂಶವನ್ನು ಕೊಡ್ತಾನೆ. ಸೊ ಕುಜನಿಂದ ನಿಮ್ಗೆ ಯಾವುದೇ ರೀತಿಯಾದಂಥ ಸಮಸ್ಯೆ ಇಲ್ಲ. ಆದರೆ 2ನೇ ಮನೆಯಲ್ಲಿರ್ತಕ್ಕಂಥ ಗ್ರಹಣ ಮಾತ್ರ ಸ್ವಲ್ಪ ನೀವು ಆತಂಕ ಪಟ್ಕೋಬೇಕಾಗಿರ್ತಕ್ಕಂಥ ವಿಚಾರ ಆಗಿರುತ್ತೆ. ಸೊ ಮಕರ ರಾಶಿ ಅಂತಂದರೆ ಉತ್ತರಾಷಾಢ ನಕ್ಷತ್ರ ಆಗಿರ್ಬೋದು, ಶ್ರವಣ ನಕ್ಷತ್ರದವರಾಗಿರ್ಬೋದು, ಅಥವಾ ಧನಿಷ್ಠ ನಕ್ಷತ್ರದವರಾಗಿರ್ಬೋದು. ಇವರೆಲ್ಲರೂ ಜಾಗ್ರತೆಯಿಂದ ಇರಬೇಕಾಗತ್ತೆ. ಗ್ರಹಣ ಶಾಂತಿ ಹೋಮವನ್ನು ನೀವು ಕಡ್ಡಾಯವಾಗಿ ಮಾಡಿಸ್ಕೊಳ್ಳೇಬೇಕಾಗತ್ತೆ. ನಿಮ್ಮ ಮನೆಯ ಹತ್ತಿರದ ಇರತಕ್ಕಂಥ ಯಾವುದಾದ್ರು ದೇವಸ್ಥಾನದಲ್ಲಾಗಿರ್ಬೋದು ಅಥವಾ ನಮ್ಮ ಸಂಸ್ಥೆಯ ವತಿಯಿಂದ ನಡೆಸ್ತಾ ಇರತಕ್ಕಂತಹ ಶನೈಶ್ಚರ ಸ್ವಾಮಿ ಸನ್ನಿಧಾನದಲ್ಲಿ ಮಾಡತಕ್ಕಂಥ ಗ್ರಹಣ ಶಾಂತಿ ಹೋಮದಲ್ಲಿ ಭಾಗವಹಿಸಿ ಈ ಒಂದು ಗ್ರಹಣ ದೋಷದಿಂದ ನಿವೃತ್ತಿಯನ್ನು ಪಡ್ಕೊಳ್ಳೋದಕ್ಕೆ ನಿಮ್ಗೆ ಅನುಕೂಲವಾಗುತ್ತೆ. ಅದೇ ಪ್ರಕಾರ ವಿಶೇಷವಾಗಿ ಈ ಒಂದು ಪಿತೃಪಕ್ಷದ ಸಂದರ್ಭದಲ್ಲಿ ಗಯೇನಲ್ಲಾಗಲಿ, ಶ್ರೀರಂಗಪಟ್ಟಣದಲ್ಲಾಗಲಿ, ರಾಮೇಶ್ವರಂನಲ್ಲಾಗಲಿ ನಮ್ಮ ಸಂಸ್ಥೆಯ ವತಿಯಿಂದ ನಡೆಸ್ತಾ ಇರತಕ್ಕಂಥ ಈ ಒಂದು ಪಿತೃಶಾಂತಿ ಕಾರ್ಯಗಳಾಗಿರ್ಬೋದು, ಈ ಒಂದು ತಿಲಹೋಮ ಅಥವಾ ತ್ರಿಪಿಂಡಿ ಶ್ರಾದ್ದ ಇತ್ಯಾದಿ ಕಾರ್ಯಕ್ರಮಗಳಾಗಿರ್ಬೋದು, ಇದರಲ್ಲಿ ಭಾಗವಹಿಸೋದ್ರಿಂದ ಎಲ್ಲ ಪಿತೃದೋಷಗಳಿಂದಲೂ ಸಹ ನಿವೃತ್ತಿಯನ್ನು ಪಡ್ಕೊಳ್ಳೋದಕ್ಕೆ ಅನುಕೂಲವಾಗುತ್ತೆ. ನಿಮ್ಮ ಪಿತೃಗಳ ಒಂದು ಋಣದಿಂದ ನೀವು ವಿಮುಕ್ತರಾಗೋದಕ್ಕೂ ಸಹ ಅದ್ಭುತವಾದಂಥ ಒಂದು ಸಮಯ ಇದಾಗಿರುತ್ತೆ. ಇದರ ಜೊತೆಯಲ್ಲಿ ಮಕರ ರಾಶಿಯವರು ಮಾಡ್ಕೋಬೇಕಾಗಿರ್ತಕ್ಕಂಥದ್ದಂದರೆ ಒಂದು ಎನರ್ಜೈಸ್ಡ್ ಅಂಡ್ ಆಕ್ಟಿವೇಟೆಡ್ ಕರುಂದಾಲಿ ಮಾಲಾ ಅಂತ. ಇದರ ಬಗ್ಗೆ ಎಲ್ಲರೂ ಕೇಳೇ ಇರ್ತೀರ. ಇದನ್ನು ನೀವು ನಿಮ್ಮ ನಕ್ಷತ್ರಕ್ಕೆ ಅನುಗುಣವಾಗಿರತಕ್ಕಂಥ ದಿನದಲ್ಲಿ ಧಾರಣೆಯನ್ನು ಮಾಡ್ಕೊಳ್ಳೋದ್ರಿಂದ ವಿಶೇಷವಾದ ಚೈತನ್ಯ, ಕಾಂತಿ, ರಕ್ಷಣೆ ಎಲ್ಲವನ್ನ ಪಡ್ಕೊಳ್ತೀರ. ಅನುಕೂಲ ಇರತಕ್ಕಂಥವರು ಒಂದು ಹನುಮಾನ್ ಯಂತ್ರ ಇದನ್ನು ಅಷ್ಟೇ ಎನರ್ಜೈಸ್ ಮಾಡಿಸಿ ನಿಮ್ಮ ವ್ಯಾಪಾರ ಸ್ಥಳದಲ್ಲಾಗಿರ್ಬೋದು, ನಿಮ್ಮ ಉದ್ಯೋಗ ಸ್ಥಾನದಲ್ಲಾಗಿರ್ಬೋದು ಇಲ್ಲಿ ಸ್ಥಾಪನೆಯನ್ನು ಮಾಡಿ ಮನೆಯಲ್ಲಿ ಉತ್ತರ ದಿಗ್ಭಾಗದಲ್ಲೂ ಅಷ್ಟೇ ಗೋಡೆಯ ಮೇಲೆ ಇದನ್ನು ಸ್ಥಾಪನೆಯನ್ನು ಮಾಡ್ಕೊಳ್ಳೋದ್ರಿಂದ ವಿಶೇಷವಾದ ಒಂದು ರಕ್ಷಣೆಯನ್ನು ಸಹ ಪಡ್ಕೊಳ್ತೀರ. astropooja.com ವೆಬ್ಸೈಟನ್ನು ಸಂದರ್ಶಿಸಿ ಅಥವಾ ನಿಮ್ಮ ತೆರೆಯ ಮೇಲೆ ಕಾಣ್ತಾ ಇರತಕ್ಕಂಥ ದೂರವಾಣಿ ಸಂಖ್ಯೆಗಳಿಗೆ ಕರೆ ಮಾಡಿ.